Hi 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 friends. Friends, ಇದು ಶುಕ್ರವಾರದ ನನ್ನ ರೋಟೀನು. ಫ್ರೆಂಡ್ಸ್, ಇದು ಮಾರ್ನಿಂಗ್ ರೋಟೀನ್ ಅಂತಲೇ ಹೇಳ್ಬೋದು. ಕೋಗಿಲೆ ಕೂಗ್ತಾ ಇದೆ. ನಿನ್ನೆ ಎಲ್ಲ ಮಳೆ ಬಂದಿತ್ತಲ್ವ ಫ್ರೆಂಡ್ಸ್, ಮಳೆ ಬಂದಿತ್ತು ಅಂತ ಹೇಳಿದೆ. ಮಳೆ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಏನೋ ಒಂಥರ ವಾತಾವರಣ ತಂಪಾಗಿರುತ್ತೆ. ಫ್ರೆಂಡ್ಸು, ನಮ್ಮನೆ ಹೊಸ್ ಹೊಸ್ತಿಲು ತೋರ್ಸೋದಕ್ಕೆ ನನಗೆ ಒಂಥರ ಅನಿಸುತ್ತೆ. ಯಾಕಂದರೆ ಅದೆಲ್ಲ ಏನಾಗಿದೆ, ಎಲ್ಲ ಕಿತ್ತು ಹೋಗಿಬಿಟ್ಟಿದೆ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ತಿಳಿಸಿ. ಬಟ್ ನಾನು ಅವೆಲ್ಲ ಅಬ್ಸರ್ವ್ ಮಾಡಲಿಲ್ಲ ಮನೆ ಬರುವಾಗ. ನಾನು ಒಂದೇ ಸರಿ ನೋಡಿರೋದು, ಅದು ನಮ್ಮ ಮನೆಯವ್ರು ನೋಡ್ಕೊಂಡು ಬಂದಿದ್ದರು, ಹಾಗಾಗಿ ಅನಿವಾರ್ಯ ಕಾರಣದಿಂದ ಬರಬೇಕಾಯಿತು. ಫ್ರೆಂಡ್ಸ್, ನಾನು ಇವತ್ತು ಟಿಫನ್ನಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಮೇಲೆ ಕಲ್ಲು ಯಾಕಪ್ಪ ಇಟ್ಟಿದ್ದೀನಿ ಅಂದರೆ ಅದು ಹಬೆ ಎಲ್ಲ ಹೊರಗಡೆ ಹೋಗ್ತಾ ಇದೆ, ಹಾಗಾಗಿ ಮೇಲೆ ಕಲ್ಲಿಟ್ಟೆ. ಇಡ್ಲಿಗೆ ಚಟ್ನಿ ಮಾಡ್ತಾಯಿದ್ದೀನಿ, ಸಾಂಬಾರೇನೂ ಮಾಡ್ತಿಲ್ಲ, ಇಡ್ಲಿ ಮತ್ತು ಚಟ್ನಿ. ಮತ್ತು ಕಾಯಿ ತಂದಿದ್ದೀನಿ, ಕಾಯಿ ಇರಲಿಲ್ಲ, ಚಟ್ನಿ ಮಾಡೋಕ್ಕೆ ತರಿಸಿದೆ. ಹಾಗೆ ಇವತ್ತು ಶುಕ್ರವಾರ ಅಲ್ವಾ, ಮನೆಯಲ್ಲಿ ಉಪ್ಪು ಏನಾದರೂ ತರಿಸ್ಕೋಬೇಕು ಅಂದರೆ ನಾವು ಸೊ ಶುಕ್ರವಾರ ದಿನ ತರಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಕಲ್ಲುಪ್ಪು, ಅದರಲ್ಲೂ ಕಲ್ಲುಪ್ಪು ಮಹಾಲಕ್ಷ್ಮಿಯ ಸ್ವರೂಪ ಅಂತಾರೆ. ನಾವು ಅವಾಗಿವಾಗ ತರಿಸ್ಕೊಳ್ಳೋದ್ಕಿಂತನೂ ಉಪ್ಪನ್ನು ಶುಕ್ರವಾರ ತರಿಸ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಒಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಇದು ಮಹಾಲಕ್ಷ್ಮಿಯ ಸ್ವರೂಪ, ಆದ್ದರಿಂದ ನಾವು ಶುಕ್ರವಾರನೇ ಉಪ್ಪನ್ನು ತರಿಸ್ಕೊಳ್ಳೋ ಹಾಗೆ ನಾವು ಇಟ್ಕೋಬೇಕು ಯಾವಾಗಲೂ. ಮತ್ತು ಪೂರ್ತಿ ಉಪ್ಪು ಖಾಲಿ ಆದಾಗ ತರಿಸ್ಬೇಡಿ, ಉಪ್ಪು ಸ್ವಲ್ಪ ಇದೆ ಅಂದಾಗನೇ ತರಿಸ್ಕೊಳ್ಳಿ. ಸಂಜೆ ಹೊತ್ತು ಉಪ್ಪನ್ನು ತರಿಸ್ಬೇಡಿ, ಮಧ್ಯಾಹ್ನ ಬೆಳಗ್ಗೆ ಟೈಮ್ ಟೈಮ್ ಇರುತ್ತಲ್ವ ಆವಾಗ ತರಿಸ್ಕೊಂಡ್ರೆ ಒಳ್ಳೆಯದು. ಇವಾಗೆಲ್ಲ ಸಂಜೆನೇ ತರ್ತಾರೆ ಆಲ್ಮೋಸ್ಟ್ ಅಲ್ಲೂ ಅಂಗಡೀಲಿ. ಅವಾಗ ಕೊಡ್ತಾ ಇರಲಿಲ್ಲ, ಇವಾಗ ಕೊಡ್ತಾ ಇದ್ದಾರೆ. ಏನೋ ಅನಿವಾರ್ಯ ಅಲ್ವಾ, ರೇಷನ್ನು ಅಥವಾ ಕಿರಾಣಿ ನಾವು ಸಂಜೆ ತರಕ್ಕೆ ಹೋದಾಗ ತೊಗೊಂಡು ಬಂದು ಬಿಡ್ತೀವಿ ಒಂದೊಂದು ಸರಿ. ಆದ್ರೂ ನಾವು ಸ್ವಲ್ಪ ಬೆಳಗ್ಗೆನೇ ತರಿಸ್ಕೊಳ್ಳೋದು ಅಭ್ಯಾಸ ಮಾಡ್ಕೋಬೇಕು. ಅದು ಶುಕ್ರವಾರ ತರಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇಲ್ಲಿ ಕೈ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಏನಾಗಿದೆ ಅಂತ ನನ್ನ ಕೈಗೆ. ಫ್ರೆಂಡ್ಸ್, ಇದು ಕೈ ಸುಟ್ಕೊಂಡಿರೋದು ಹಪ್ಪಳ ಮಾಡಿದ್ನಲ್ವ ಆ ಸರಿ, ಆವಾಗ ಸುಟ್ಟಿರೋ ಗಾಯ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಪಾತ್ರೆ ಇಟ್ಟು ಮಾಡ್ತಾಯಿದ್ನಲ್ವ, ಎರಡು ಪಾತ್ರೆ ಮೇಲೆ ಈ ಇಡ್ಲಿಗೆ ಯಾವ ಥರ ಮುಚ್ತೇವೆ ಈ ಥರ ಹಾಗೆ ಮಾಡಿದ್ದು ನಾನು ವಿಡಿಯೋ ಮಾಡಿದ್ದೀನಿ, ನೋಡಿದ್ದೀರಾ ನೀವು. ಅದು ಹಬೆ ಬಂದು ತಾಕಿಬಿಡ್ತು, ಎರಡು ಸಲನೂ ಅದೇ ಥರ ಆಗಿಬಿಡ್ತು ಫ್ರೆಂಡ್ಸ್. ತುಂಬಾ ಉರಿಯುತ್ತೆ ಆ ಟೈಮಲ್ಲಿ. ಸುಟ್ಟಿರೋ ಗಾಯ ಗೊತ್ತಲ್ವ ನಿಮಗೆ ಯಾವ ರೀತಿ ಉರಿಯುತ್ತೆ ಅಂತ. ಅದೇ ಥರ ನನಗಿಲ್ಲಿ ಬೆರಳ ಹತ್ರನೂ ಅಷ್ಟೇ ಉಗುರು ಕೀಳುವಾಗ ಫುಲ್ ಕಿತ್ಕೊಬಿಟ್ಟೆ, ಅಲ್ಲೂ ನೋವಾಗ್ಬಿಟ್ಟಿದೆ. ಹಾಗೆ ನಾನು ಇದು ಜೇನುತುಪ್ಪದ್ದು ಡಬ್ಬಿ ಇತ್ತು, ಅದು ಓಪನ್ ಮಾಡ್ತೇವಲ್ಲ ಅಲ್ಲೇ ಸುತ್ತ ಅದು ಒಂಥರ ಏನು ತಂತಿ ಥರ ಇರುತ್ತೆ ಅದು, ಸರಿಯಾಗಿ ಓಪನ್ ಮಾಡಿಲ್ಲ. ಅದು ಕೂಡ ನನಗೆ ಹಿಂಗೆ ಓಪನ್ ಮಾಡುವಾಗ ಹೆಬ್ಬೆರಳಿಗೆ ಕೊಯ್ದು ಬಿಟ್ಟಿದೆ. ಎಷ್ಟು ಗಾಯ ಮಾಡ್ಕೊಂಡಿದ್ದೀನೋ, ಎಷ್ಟು ನೋವು ಅನುಭವಿಸಿದ್ದೀನೋ ನನಗೆ ಗೊತ್ತು. ಒಂದೇ ಟೈಮಿಗೆ ಎಲ್ಲ ಆಗಿತ್ತು. ಪಾತ್ರೆ ತೊಳೆಯುವಾಗ ಮತ್ತು ಬಟ್ಟೆ ವಾಶ್ ಮಾಡುವಾಗ ಎಷ್ಟು ನೋವು ಬರುತ್ತೆ ಅಂದರೆ, ಅದು ಹೆಬ್ಬೆರಳುಗೆ ಆಗಿತ್ತು, ಅದು ಬೇರೆ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಈ ಥರ ಸಣ್ಣ ಪುಟ್ಟ ನೋವುಗಳನ್ನು ಅನುಭವಿಸ್ಲೇಬೇಕು. ಆಮೇಲೆ ಆ ಕ್ಷಣಕ್ಕಷ್ಟು ನೋವಾಗುತ್ತೆ, ಆಮೇಲೆ ಮರ್ತು ಬಿಡ್ತೇವೆ ಎಲ್ಲ, ಅಲ್ವಾ. ಇವಾಗ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಶೇಂಗಾ ಬೀಜ ಹುರಿದಿದ್ದೀನಿ, ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನೂ ಕೂಡ ಹುರಿದು ರುಬ್ಕೊಂಡೆ. ಈಗ ಸ್ವಲ್ಪ ಒಗ್ಗರಣೆ ಕೊಡ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ, ಮತ್ತು ಕರಿಬೇವು, ಜೀರಿಗೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೀನಿ ಅಂತೂ ದಿನ ಮಾಡೇ ಮಾಡ್ತೀನಿ. ಸ್ವಲ್ಪನೇ ಮಾಡೋದು, ಒಂದೊಂದು ಗ್ಲಾಸು ಕುಡಿತೀವಿ ನಾಲ್ಕು ಜನನೂ. ಅದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಎಂಟುವರೆಗೆ ಹೋಗೋದಲ್ವ ಹಸ್ಬೆಂಡು, ಹಾಗಾಗಿ ಒಟ್ಟಿಗೆ ಜೀನಿ ಮತ್ತು ಬ್ರೇಕ್ಫಾಸ್ಟ್ ಮಾಡ್ತೀವಿ ಎಲ್ಲರೂ. ಇದು ಮೊಸರು, ಇಲ್ಲೇ ಮೊಸರು ತೊಗೊಳ್ತಾ ಇರ್ತೀನಿ ಅಂತ ಹೇಳಿದ್ನಲ್ವ, ಇಲ್ಲೇ ಬರ್ತಿರ್ತಾರೆ. ಹತ್ತು ರೂಪಾಯಿದ್ದು ಮೊಸರು ತೊಗೊಳ್ತೀನಿ ದಿನಾನೂ, ಇಲ್ಲಾಂದರೆ ಒಂದಿನ ಬಿಟ್ಟು ಒಂದಿನ ಹೀಗೆ. ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಒಗ್ಗರಣೆ ಕೊಟ್ಟೆ, ಚೆನ್ನಾಗಿರುತ್ತೆ ಇದು ಚಟ್ನಿ. ಇಡ್ಲಿ, ಪಡ್ಡು, ದೋಸೆಗಂತೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ದಿನಾನೂ ನಾನು ಜೀನಿ ಮಾಡ್ತೀನಿ. ಎಲ್ಲರೂ ಒಂದೊಂದು ಚಿಕ್ಕ ಗ್ಲಾಸಲ್ಲಿ ಒಂದೊಂದು ಗ್ಲಾಸು ಜೀನಿ ಕುಡಿದು ಮತ್ತು ಬ್ರೇಕ್ಫಾಸ್ಟ್ ಮಾಡಿರ್ತೇವಲ್ಲ, ಬ್ರೇಕ್ಫಾಸ್ಟ್ ತಿಂತೀವಿ. ನಮ್ಮ ಮನೇಲಿ ಎಂಟೂವರೆಗೆ ಮಕ್ಕಳು ಸ್ಕೂಲ್ಗೆ ಹೋಗೋದು, ಮತ್ತು ಹಸ್ಬೆಂಡ್ ಅಂತೂ ಎಂಟು, ಅವರು ಅಷ್ಟೇ ಎಂಟೂವರೆಗೆ. ಹಾಗಾಗಿ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಒಂದು ಗ್ಲಾಸು ಜೀನಿ ಇಲ್ಲಾಂದರೆ ರಾಗಿ ಅಂಬಲಿ ಏನಾದರೂ ಒಂದು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಬ್ರೇಕ್ಫಾಸ್ಟ್ ತಿಂತೀವಿ. ಇವತ್ತಿನ ಬ್ರೇಕ್ಫಾಸ್ಟು ರೆಡಿ ಆಗಿದೆ. ಇವತ್ತು ಇವಾಗೇನು ಮಕ್ಕಳಿಗೆ ರಜೆ ಇದೆ, ಹಸ್ಬೆಂಡ್ ಅಷ್ಟೇ ಹೋದ್ರು ಈಗ. ಫ್ರೆಂಡ್ಸ್, ದೊಡ್ಡ ಮಗ ಏನೋ ಟೈಪ್ ಮಾಡ್ತಾ ಇದ್ದಾನೆ, ಟೆಕ್ಸ್ಟ್ ಬುಕ್ ತೊಗೊಂಡು ಒಂದು ಲೆಸನ್ ಇರುತ್ತಲ್ವ ಅವನೇ ಹಾಗೆ ಟೈಪಿಂಗ್ ಕಲಿಬೇಕಲ್ಲ, ಹಾಗಾಗಿ ಟೈಪ್ ಮಾಡ್ತಾ ಇದ್ದಾನೆ ಟೆಕ್ಸ್ಟ್ ಬುಕ್ಕಲ್ಲಿರೋದನ್ನು. ಟೈಪ್ ಮಾಡೋದು ಮತ್ತೇನೋ ಅಲ್ಲೆಲ್ಲ ಡ್ರಾಯಿಂಗ್ ಎಲ್ಲ ಬರುತ್ತಲ್ವ, ಅವನ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದಾನೆ. ನಾನು ಏನು ಮಾಡ್ತಾ ಇದ್ದೀಯ ಅಂತ ಕೇಳಿದ್ದಕ್ಕೆ. ಹಾಗೆ ಕೈ ಕೂಡ ಆರಾಮಾಗಿದೆ ಫ್ರೆಂಡ್ಸ್, ನೋವು ಏನಿಲ್ಲ ಅಂತ ಹೇಳ್ತಿದ್ದ. ಆದರೂ ನಾವು ಬ್ಯಾಂಡೇಜ್ ಬಿಚ್ಚಿಲ್ಲ, ಹತ್ತು ದಿನ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ, ನೋಡಬೇಕು. ಲಾಸ್ಟು ವಿಡಿಯೋದಲ್ಲಿ ಹೇಳಿದ್ದೆ ಮಾವಿನಕಾಯಿ ತಂದಿದ್ದೇನೆ ಅಂತ. ಮಾವಿನ ಹಣ್ಣಾಗಿದೆ, ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಇದು ಮಾವಿನಕಾಯಿ ತುಂಬ ರುಚಿಯಾಗಿರುವಂಥ ಹಣ್ಣು ಅಂತಲೇ ಹೇಳ್ಬೋದು. ಕಟ್ ಮಾಡಿ ತಿಂತಾ ಇದ್ದೀವಿ, ಸೂಪರ್ ಟೇಸ್ಟ್ ಮಾತ್ರ ಇದು.
ಇವತ್ತು ಸಂಜೆ ನಾನು ಎಗ್ ಸಾಂಬಾರು ಮಾಡ್ತಾಯಿದ್ದೀನಿ. ಒನ್ ಟೈಮಿಗಾಗಷ್ಟು ಐದು ಎಗ್ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ನಾನು ಯಾವಾಗಲೂ ತೋರಿಸ್ತಾನೆ ಇರ್ತೀನಿ ಎಗ್ ಸಾಂಬಾರಿಗೆ ಏನೇನು ತೊಗೊಳ್ತೀನಿ, ಹೇಗೆ ಮಾಡ್ತೀನಿ ಅಂತ. ಇಲ್ಲಿ ನೋಡ್ಬೋದು, ಒಂದು ಅರ್ಧ ಹೋಳಿಗೆಯಷ್ಟು ಕಾಯಿ, ಚಕ್ಕೆ, ಲವಂಗ, ಕಾಳುಮೆಣಸು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾನು ಸ್ವಲ್ಪ ಜಾಸ್ತಿ ಹುರಿದ್ಬಿಟ್ಟೇ ಸಾಂಬಾರುಗಳನ್ನು ಮಾಡೋದು. ಯಾವಾಗಾದರೂ ಒಮ್ಮೆ ಮಾತ್ರ ಹಸಿದ ರುಬ್ಬಿಟ್ಟು ಹಾಕಿ ಸಾಂಬಾರು ಮಾಡ್ತಿರ್ತೀನಿ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದಿಷ್ಟು ಫ್ರೈ ಆದಮೇಲೆ ನಾನು ಮತ್ತು ಟೊಮೊಟೊನೂ ಹಾಕ್ಕೊಳ್ತೀನಿ. ಹುರಿದು ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಯಾವಾಗಲೂ ಹುರಿದ್ಬಿಟ್ಟೇ ಸಾಂಬಾರು ಮಾಡೋದು. ಅದು ನಾನ್ ವೆಜ್ಜಿಗಂತೂ ಹುರಿದೇ ಮಾಡ್ತೀನಿ. ಒಂದೊಂದು ಸರಿ ಚಿಕನ್ಗೆ ಸಾಂಬಾರಿಗೆ ಹುರಿಯೋದಿಲ್ಲ. ಹುರಿದು ಮಾಡಿರೋಂಥ ಟೇಸ್ಟ್ ಬೇರೆ ಇರುತ್ತೆ, ಹಾಗೆ ಮಾಡಿರೋಂಥ ಟೇಸ್ಟ್ ಬೇರೆ ಇರುತ್ತೆ. ಟ್ರೈ ಮಾಡಿ ಒಂದ್ಸಲ ನೀವು ಕೂಡ. ಈಗ ಚಕ್ಕೆ, ಲವಂಗ, ಸ್ವಲ್ಪ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಕಾಯಿ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ ಹಾಕಿದರೂ ಚೆನ್ನಾಗಿರುತ್ತೆ, ನಾನು ಹಾಕ್ತಾಯಿಲ್ಲ ಇವಾಗ. ಈಗ ಇದಿಷ್ಟು ಫ್ರೈ ಆಗಿದೆ. ಇವಾಗ ಅದೇ ಕಾಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೇನು ಫ್ರೈ ಮಾಡೋದು ಬೇಡ, ನಾನು ಹಾಗೆ ಹಾಕ್ಕೊಂಡಿದ್ದೀನಿ ಇವಾಗ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡಿಬಿಟ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ಧನಿಯಾ ಪುಡಿ. ಇದು ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಅರಿಶಿನ ಪುಡಿನ ಮೂರು ಪುಡಿಗಳನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನು ರುಬ್ಕೊಳ್ಳೋಣ ಮಸಾಲಾನ. ಈಗ ಇದು ತಣ್ಣಗಾಗಿದೆ, ಇದನ್ನ ರುಬ್ಕೊಂಡು ಬರೋಣ. ಈಗ ಚಿಕ್ಕ ಒಂದು ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡಾಗಿದೆ. ಈಗ ನಾನು ಅದೇ ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಣ್ಣೆಗೇನು ಈರುಳ್ಳಿ ಅದೆಲ್ಲ ಒಗ್ಗರಣೆಗೆ ಹಾಕ್ತಿಲ್ಲ, ಬರೀ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ರುಬ್ಬಿರುವಂಥ ಮಸಾಲಾನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಎಡಿಟಿಂಗ್ ಮಾಡ್ತಾ ಇರೋದು ಹಳೆ ವಿಡಿಯೋಸ್ಗಳು. ಅಂದರೆ ನಾನು ಸ್ವಲ್ಪ ಡಿಲೇ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಸ್ವಲ್ಪ ಲೇಟಾಗಿ ವಿಡಿಯೋ ಬರ್ತಾಯಿದೆ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡೋದನ್ನು ಮರಿಬೇಡಿ. ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈಗ ಆ ಜಾರನ್ನು ತೊಳೆದ್ಬಿಟ್ಟು ನಮಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒನ್ ಟೈಮಿಗೆ ಆಗಷ್ಟು ಮಾತ್ರ ಮಾಡ್ತಾ ಇರೋದ್ರಿಂದ ಇಷ್ಟು ಸಾಕಾಗುತ್ತೆ ನಮಗೆ ಈಗ ಒನ್ ಟೈಮಿಗೆ.
ಮುದ್ದೆ ಜೊತೆಗೆ ಎಗ್ ಸಾಂಬಾರು ಸೂಪರ್ ಆಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಐದು ನಿಮಿಷ ಇದು ಕುದಿಬೇಕು. ಐದು ನಿಮಿಷ ಕುದ್ದಾದಮೇಲೆ ಈಗ ಚೆನ್ನಾಗಿ ಕುದ್ದಿದೆ ಇದು. ಈಗ ನಾನು ಎಗ್ಗನ್ನು ಒಡೆದು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಮೊದಲು ಸಾಂಬಾರು ಚೆನ್ನಾಗಿ ಕುದಿಬೇಕು, ಆಮೇಲೆ ಎಗ್ಗನ್ನು ಒಡೆದು ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಎಗ್ ಸಾಂಬಾರು ರೆಡಿ ಆಗುತ್ತೆ. ಈಗ ನಾನು ಒಂದೊಂದೇ ಎಗ್ಗನ್ನು ಒಡೆದು ಹಾಕ್ತಾಯಿದ್ದೀನಿ.
Patidar, green Patidar and Rajat Patidar.
Friends, ನಮ್ಮ ಮಕ್ಕಳಿಗೂ ಕೂಡ ಕ್ರಿಕೆಟ್ ಹುಚ್ಚು ಇವಾಗಿಂದನೇ, ಅವರು ಕೂಡ ಕ್ರಿಕೆಟ್ ನೋಡ್ತಿದ್ದಾರೆ. ಇವಾಗ ಸಾಂಬಾರು ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಈಗ ಸಾಂಬಾರು ರೆಡಿಯಾಗಿದೆ, ಎಗ್ ಸಾಂಬಾರು. ಹಾಗೆ ಮುದ್ದೆ ಕೂಡ ರೆಡಿ ಮಾಡಿದ್ದೀನಿ, ಅದನ್ನೇನು ವಿಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇವತ್ತು ರೈಸು ಹಾಕಿಬಿಟ್ಟು ಮುದ್ದೆನ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗಿದ್ದು ರೈಸ್ ಏನಾರು ಉಳಿದ್ರೆ ಸಂಜೆ ನಾನು ಮುದ್ದೆಗೆ ಹಾಕಿ ರೈಸ್ ಹಾಕಿ ಮುದ್ದೆ ಮಾಡ್ತೀನಿ. ಇಲ್ಲ ಅಂದರೆ ಹಾಗೇ ಜಾಸ್ತಿ ಮುದ್ದೆ ಮಾಡೋದು ವೇಸ್ಟ್ ಮಾಡಬಾರ್ದಲ್ವ, ಹಾಗಾಗಿ ಸ ಅನ್ನ ಹಾಕಿಬಿಟ್ಟು ಮುದ್ದೆ ಮಾಡ್ತಿರ್ತೀನಿ ಒಂದೊಂದು ಟೈಮು. ನೋಡ್ಬೋದು ಮುದ್ದೆ ರೆಡಿಯಾಗಿದೆ, ಸಾಂಬಾರು ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಶುಕ್ರವಾರ ನನ್ನ ರೋಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ರೋಟಿನೂ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye. Thank you for watching. Thank you friends, thank you. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.